ನಿಂಗಪ್ಪ ಗನ್ರಾಜ್ ಇವ್ರು
ಕುಮಾರಣ್ಣರವರ, ಯಡಿಯೂರಪ್ಪನವರ, ದೇವೇಗೌಡರ ಸಾಹೇಬ್ರ, ನರೇಂದ್ರ ಮೋದಿರವರ ನಾಯಕತ್ವವನ್ನು ಮೆಚ್ಚಿ ಈ ಭಾಗದಲ್ಲಿ
ಹೌದೌದು, ಭೋಜೇಗೌಡರಿದ್ದಾರೆ, ಕೊಡ್ತೀನಿ ನೋಡು.
BJP ಮತ್ತು JDSನ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂಥ ವಿವೇಕಾನಂದರವ್ರನ್ನ ಪ್ರಥಮ ಪ್ರಾಶಸ್ತ್ಯ ಮತದಲ್ಲಿ ಇತಿಹಾಸದಲ್ಲೇ ಕೊಡದೇ ಇರತಕ್ಕಂಥ ಬಹುಮತವನ್ನು 4222, 622 ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ. ಅಧಿಕಾರಕ್ಕೋಸ್ಕರ ಅವಕಾಶವಾದಿ ರಾಜಕಾರಣವನ್ನು ಮಾಡುವಂಥವ್ರಿಗೆ ಈ ಕ್ಷೇತ್ರದಲ್ಲಿ ಜನ ಬುದ್ಧಿಯನ್ನು ಕಲಿಸಿದ್ದಾರೆ. ಅದೇ ರೀತಿ ಭೋಜೇಗೌಡರು ಎರಡನೇ ಬಾರಿಗೆ ಅತ್ಯಂತ ಬಹುಮತದಿಂದ ಎರಡೂ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ.
ವಿವೇಕ್ ವಿವೇಕ್
ಇದನ್ನು ಏನು ತೋರಿಸ್ತದೆ ಅಂದರೆ ಭಾರತೀಯ ಜನತಾ ಪಾರ್ಟಿ ಮತ್ತು JDSನ ಎಲ್ಲ ಮುಖಂಡರು, ನಾಯಕರು ಕುಮಾರಣ್ಣರವರ, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಮುಂಬರುವಂತಹ ಚುನಾವಣೆಗಳಲ್ಲಿ ಒಟ್ಟಾಗಿರಿ, ವಿಜೇಂದ್ರವರ ನೇತೃತ್ವದಲ್ಲಿ ಒಟ್ಟಾಗಿರಿ, ಮುಂದೆ ಖಂಡಿತವಾಗಿ ಈ ಕಾಂಗ್ರೆಸ್ ಸರ್ಕಾರವನ್ನು ಈ ರಾಜ್ಯದ ಜನ ಕಿತ್ತೊಗಿತಾರೆ ಎನ್ನುವಂಥ ಸ್ಪಷ್ಟ ನಿರ್ದೇಶನವನ್ನು ಈ ಜನತೆ ಕೊಟ್ಟಿದ್ದಾರೆ. ಈಗಲಾದರೂ ಮಾನ್ಯ ಸಿದ್ದರಾಮಯ್ಯನವರು ಜನತೆಯ ಮನಸ್ಸಿನಲ್ಲಿ ಏನಿದೆ ಎನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ
ಓಕೆ ನಿಖಿಲ್, ಓಕೆ, ಒಳ್ಳೇದಾಗಲಿ ನಿನಗೆ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಗೆಲುವು ತಂತ್ರಗಾರಿಕೆಯ ಗೆಲುವ ಅಂತ.
ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ಸಿಂದ ಬೇಸತ್ತು ಕುಮಾರಣ್ಣರವರ, ವಿಜೇಂದ್ರರವರ, ಯಡಿಯೂರಪ್ಪನವರ ನೇತೃತ್ವವನ್ನು ಜನ ಬಯಸಿದ್ದಾರೆ ಎನ್ನುವಂಥದ್ದು ತೀರ್ಮಾನ.
ಕ್ಯಾಂಡಿಡೇಟ್
ಕೊನೆಗೂ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಮೈತ್ರಿಗೆ ಗೆಲುವಾಗಿದೆ.
ಹೇಳಿ ಸರ್, ಹೇಳಿ ಸರ್. ಮೈತ್ರಿ ಗೆಲುವಾಗಿದೆ.
ಕರ್ನಾಟಕ ರಾಜ್ಯದಲ್ಲಿ ದಕ್ಷಿಣ ಕರ್ನಾಟಕದ ಪ್ರಾಂತ್ಯದಲ್ಲಿ ಏನು ಮೇ 26ನೇ ತಾರೀಕು ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ 14 ಕ್ಷೇತ್ರಗಳಲ್ಲಿ 10 ಕ್ಷೇತ್ರಗಳನ್ನು ನಮ್ಮ ಮೈತ್ರಿ ಪಕ್ಷ, 12 ಕ್ಷೇತ್ರಗಳನ್ನು ಮೈತ್ರಿ ಪಕ್ಷ ಗೆದ್ದಿದೆ. ಇವತ್ತು ನಮ್ಮ ಶಿಕ್ಷಕರ ಕ್ಷೇತ್ರ ಪದವೀಧರ ಕ್ಷೇತ್ರ ಎರಡರಲ್ಲೂ ಕೂಡ ಇವತ್ತು ಮೈತ್ರಿ ಪಕ್ಷ ಭಾರತೀಯ ಜನತಾ ಪಕ್ಷದ ಬೆಂಬಲದೊಂದಿಗೆ JDS ಪಕ್ಷದ ಭೋಜೇಗೌಡರು, ವಿವೇಕಾನಂದ ಅವರು ಇಬ್ಬರೂ ಕೂಡ ಇವತ್ತು ಮೈಸೂರಿನಲ್ಲಿ ದಿಗ್ವಿಜಯವನ್ನು ಸಾಧಿಸಿದ್ದಾರೆ. ಇದಕ್ಕೆ ತಮಗೆಲ್ಲರೂ ಕೂಡ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಏನು 5 ಗ್ಯಾರಂಟಿಗಳನ್ನು ಕೊಟ್ಟು ಈ ರಾಜ್ಯದಲ್ಲಿ ಅಭಿವೃದ್ಧಿನೇ ಮಾಡದೆ ಏನು ಇವತ್ತು ಅಧಪತನಕ್ಕೆ ಹೋಗಿದೆ, ಇದನ್ನು ಜನ ಗಮನಿಸಿದ್ದಾರೆ. ವಿದ್ಯಾವಂತ ಮತದಾರರು, ಶಿಕ್ಷಕ ಕ್ಷೇತ್ರದ ಮತದಾರರು ಕೂಡ ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಮೈಸೂರಿನಲ್ಲೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಲೋಕಸಭೆ ಕ್ಷೇತ್ರನೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಗೆಲುವನ್ನು ಸಾಧಿಸಿದ್ದಾರೆ. ವಿವೇಕಾನಂದ ಅವರು ಕೂಡ ವಿಧಾನ ಪರಿಷತ್ತಿಗೆ ಇವತ್ತು ಗೆದ್ದಿದ್ದಾರೆ. ಇದೆಲ್ಲವನ್ನು ಕೂಡ ನೋಡಿದಾಗ JDS ಭಾರತೀಯ ಜನತಾ ಪಕ್ಷ ಒಂದಾಗಬೇಕು ಅಂತೇಳಿ ಕರ್ನಾಟಕದ ರಾಜ್ಯದ ಜನ ಕಾಯ್ತಾ ಇದ್ರು. ಈ ಮೈತ್ರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಇವತ್ತೇನು ಬರೀ 5 ಗ್ಯಾರಂಟಿ ಮೇಲೆ ನಾವು ಚುನಾವಣೆ ಗೆಲ್ಲಬೇಕು ಅಂತೇನು ಹೊರಟಿದ್ರು, 1 ಲಕ್ಷ ಬಾಂಡನ್ನು ಪ್ರತಿ ಮನೆಗೆ, ಕುಟುಂಬಕ್ಕೆ ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಏನು ಬಾಂಡ್ ಕೊಟ್ಟರು, 3 ತಿಂಗಳದ 6 ಲಕ್ಷ ರೂಪಾಯಿಯನ್ನು ಮಹಿಳೆಯರಿಗೆ ಒಂದೇ ಬಾರಿ ಚುನಾವಣೆ ನಾಳೆ ನಾಡಿದ್ದು ಅನ್ನೋಂಗೆ ಏನು ಕೊಟ್ಟರು, ಎಲ್ಲ ರೀತಿಯ ಸರ್ಕಾರದ ಅಸ್ತ್ರವನ್ನು, ಅಧಿಕಾರವನ್ನು ಪ್ರಯೋಗ ಮಾಡಿದರೂ ಕೂಡ ಜನ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡಿದ್ದಾರೆ. ಆದರೆ 135 ಜನ, 136 ಜನ ಶಾಸಕರಿದ್ದು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಎಲ್ಲ ಮಂತ್ರಿಗಳಿದ್ದು ಕೂಡ ಕರ್ನಾಟಕದಲ್ಲಿ ಕೇವಲ 9 ಸ್ಥಾನಕ್ಕೆ ಅವ್ರನ್ನ ನಿಲ್ಲಿಸಿದ್ದಾರೆ. ಆದರೂ ಇವ್ರು ಕೇಳ್ತಾ ಇದ್ದಾರೆ, ನರೇಂದ್ರ ಮೋದಿಯವರೇ ರಾಜೀನಾಮೆ ಕೊಡಿ, ದೇಶದ ಜನ ತಿರಸ್ಕಾರ ಮಾಡಿದ್ದಾರೆ ಅಂತ ಅವ್ರೇನು ಹೇಳ್ತಾ ಇದ್ದಾರೆ. ಆದರೆ ಈಗ ನೀವು ಯೋಚನೆ ಮಾಡಬೇಕು, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಕರ್ನಾಟಕ ರಾಜ್ಯದಲ್ಲಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ರಾಜೀನಾಮೆ ಕೊಡಬೇಕು ಅನ್ನೋದನ್ನು ಅವರೇ ತೀರ್ಮಾನ ಮಾಡಬೇಕು. ಈಗ
ಸರ್, ಶಿಕ್ಷಕರು ಪ್ರಬುದ್ಧರಿದ್ರ ಅಂತ ಅನ್ಕೋತೀರ ಈಗ ಈ ಗೆಲುವು?
ಶಿಕ್ಷಕರು ಪ್ರಬುದ್ಧರಿದ್ದಾರೆ. 24 ವರ್ಷಗಳಿಂದ ಏನು ಆಯ್ಕೆ ಮಾಡಿದ್ರು ಅವರ ಅಧಿಕಾರವನ್ನು ನೋಡಿದ್ದಾರೆ, ಅವರ ಆಡಳಿತವನ್ನು ನೋಡಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ನೂತನವಾಗಿ ಬಂದಿರತಕ್ಕಂಥ ಅಭ್ಯರ್ಥಿ ವಿವೇಕಾನಂದ ಅವರನ್ನು ಗೆಲ್ಲಿಸಿದ್ದಾರೆ.
ಮಹೇಶಣ್ಣ, ಇಲ್ಲ ಬನ್ನಿ, ಒಂದೇ ಹೆಜ್ಜೆ ಮುಂದೆ ಬನ್ನಿ.